Okay guys, ಈಗ ನಿಮಗೆ ಏನು ಹೇಳ್ಯಾರ ಅವ್ರ, ಫೋಟೋಶೂಟ್ ಪನ್ನೋದು ಮಾಡೋದೈತಂತ ಹೇಳ್ಯಾರಲ್ಲ. ಆದ್ರೆ ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಆ್ಯಕ್ಚುಯಲ್ ಫೋಟೋಶೂಟ್ ಯಾರ್ದು ನಡ್ದೈತಿ ಮತ್ತು ಇವರೆಲ್ಲ ಏನು ಮಾಡಾಕತ್ತಾರ ಅಂತಂದ. ದಮ್ರಿ, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ.
ಬಿಬಿಸಿ ಬಿಬಿಸಿ ಯಾರಿಗ್? ನಮಗ? ಏ, ನಮಗ್ ಸಿಕ್ ಸಿಕ್ಕೋರಿಗ್ರೋ, ನಮಗ್ರೋ, ಸಿಕ್ ಸಿಕ್ಕವ್ರಿಗ್ರೋ, ಸಿಕ್ ಸಿಕ್ಕವ್ರಿಗ್ರೋ.
ನಾ ಪೆಲಾಗಪ್ ಮಾಡ್ತೀನಿ. ಏಯ್, ಶು, ಹೇಳ್ರಿ.
ಏ
ಆ.
ಬರ.
ಹಾ.
ವಾ,
ನಾ ಬರ್ರಿ ಹಾ.
ಹಾಂ.
Hi guys, welcome back to my YouTube channel. ಹೆಂಗದ್ರಿ ಎಲ್ಲರೂ? ನೀವೆಲ್ಲ ಆರಾಮದಿರಿ ಅಂತ ಅಂದ್ಕೊಂಡಿನಿ. ಸೊ ಇವತ್ತಿನ ಈ ವಿಡಿಯೋ ಒಳಗೆ ನೋಡ್ರಿ, ನಾನು ನಮ್ಮ ದೀದಿ ಬೇಬಿ Rathasaptami vlog share ಮಾಡ್ಕೊಳತ್ತೀನಿ. ಇದು ನೋಡ್ರಿ, ನಮ್ಮ ಪ್ರಣವಿದ ಫಸ್ಟ್ ಇಯರ್ದ ರಥಸಪ್ತಮಿ ಅದ. ಸೊ ಯಾವ್ಯಾವ ರೀತಿ ಎಲ್ಲ ಸೆಲೆಬ್ರೇಷನ್ ಮಾಡೀವಿ ಅಂತ ಹೇಳಿ ಮತ್ತು ಯಾರ್ಯಾರು ಬಂದಾರು, ಇವತ್ತಿನ ದಿನ ಏನೇನೆಲ್ಲ ಮಾಡೀವಿ, ಏನೇನು ಆಗ್ತದಂತ ಎಲ್ಲ ನಾ ಶೇರ್ ಮಾಡ್ತೀನಿ. ಅದಕ್ಕಾಗಿ ನೀವು ನನ್ನ ವ್ಲಾಗ ಸ್ಕಿಪ್ ಮಾಡಲಾರ್ದೆ ಕಂಟಿನ್ಯೂಸ್ ಆಗಿ ವಾಚ್ ಮಾಡಿರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ ಜೊತೆನೂ ಶೇರ್ ಮಾಡಿರಿ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ ನೋಡತ್ತಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿರಿ. ಸೊ ನಾನು ಮತ್ತು ಮಮ್ಮಿ ಅದು ಅಡ್ವಾನ್ಸ್ ಹೋಗಿದ್ದೀವಿ, ಸ್ವಲ್ಪ ಎಲ್ಲ ಡೆಕೋರೇಷನ್ ಅದು ಮಾಡಿದ್ದೀವಿ. ಹಾಗೆ ಅಶ್ವದಿದನು ಎಲ್ಲ ಹೆಲ್ಪ್ ಮಾಡಿದ್ಲ ಮಮ್ಮಿದು. ನಾನು last three month back baby shower vlog ಹಾಕೀನಿ ನೋಡ್ರಿ. ಅಶುದಿದ ಬೇಬಿ ಗರ್ಲ್ ಆಗ್ಯಾಳ. ಸೊ ಅಕ್ಕಿದ ಬೇಬಿದ್ನೇ ಪ್ರಣವಿದ ಫಂಕ್ಷನ್ ಅದ. ಆ, ಇದು ಎಲ್ಲ ಯಾಕೆ ಹೇಳಿದೆಯಪ್ಪ ಅಂದ್ರೆ, ನನ್ನ ವ್ಲಾಗ್ ನ್ಯೂ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ವಾಚ್ ಮಾಡತ್ತಾರಲ್ಲ, ಅವರಿಗೆ ಹೇಳಿದೆ. ಸೊ
ಓಕೆ ಗೈಸ್, ಈಗ ನಿಮಗೆ ಏನು ಹೇಳ್ಯಾರ ಅವ್ರ, ಫೋಟೋಶೂಟ್ ಪನ್ನೋದು ಮಾಡೋದೈತಂತ ಹೇಳ್ಯಾರಲ್ಲ. ಆದ್ರೆ ಬರ್ರಿ, ನಾನು ನಿಮಗೆ ತೋರಿಸ್ತೀನಿ ಆ್ಯಕ್ಚುಯಲ್ ಫೋಟೋಶೂಟ್ ಯಾರ್ದು ನಡ್ದೈತಿ ಮತ್ತು ಇವರೆಲ್ಲ ಏನು ಮಾಡಾಕತ್ತಾರ ಅಂತಂದ. ದಮ್ರಿ, ಬ್ಯಾಕ್ ಕ್ಯಾಮ್ರಾ ಮಾಡಿ ತೋರಿಸ್ತೀನಿ.
ರೈಟ್. ಹಾ.
ಏ, ನನಗೆ ಜಿಮ್ ಜಾಮ್ ಬೇಕು.
ಇದೇನ್ ಜಿಮ್ ಜಾಮ?
ಅದ ಅದ ಇದು ಬಿಸ್ಕೆಟ್.
ಹ್ಮ್. ರೈಟ್.
हाँ, खाना लाए हम सबको.
ಚೇತ್ಯ ಊಟ ತಂದಾಳ್ರಿ ಗೈಸ್ ಈಕಿ. ನೋಡ್ರಿ ಗೈಸ್. ಆ ಬೇ ಏ ಅಲ್ಲೋ, ಕ್ಯಾಂಡಿ ಅದಾವು.
ಏ ಜೇಮ್ಸ್ ಅಲ್ಲೋ. ನಾ ಜೇಮ್ಸ್ ನಾ ತಿಳ್ಕೊಂಡ್ ತಿನ್ನಾತೀನಿ. ಭಾರಿ ಪ್ಲೇಟ್ ಪ್ಲೇ ಬರ್ತಾವ.
ಏ ನೀವ್ ಹೋಗ್ಬಾಕಿ ಬಾ ಬಾರ.
ಹ್ಮ್.
ನೀವ್ ಹೋಗ್ಬಾಕಿ, ಏನ್ ಬೇಕು ತಿನ್ಬಾ ಪಟ ಪಟ ಈಗ.
ಹೌದಾ ಗಾಯ್ಸ್, ನನ್ಗೆ ಒಂದ್ ಸುಲ್ಗಾಯ್ ತಗೋತೀನಿ.
ನೀವೊಬ್ಬರು ಜಾಯಿನ್ ಆಗ್ರಿ, ನೀವೊಬ್ರು ಜಾಯಿನ್ ಆಗ್ರಿ ಗೈಸ್.
ಹೆಂಗ್ ಹೋಗಕ್ ಪಿಜ್ಜೆ ಸಣ್ಣ ತಿನ್ನಿಂದ.
ಏನೇನ್ ಬೇಕು ತಿನ್ರಿ.
ನನ್ ಮನಸ್ಸೆಲ್ಲ ಇಲ್ಲಿ ಜಗ್ತಿದೆ ಗೈಸ್, ಆದ್ರೆ
ನನ್ ಮನಸ್ಸೆಲ್ಲ ಇಲ್ಲಿ ಜಗ್ತಿದೆ ಗೈಸ್.
ಇಲ್ಲಿ ಗೈಸ್.
ಇಲ್ಲ ಗೈಸ್, ಅಲ್ಲೇ ನಿಲ್ಬೇಕು ಗೈಸ್ ನೀವು.
ಒಂದ್ ಬಾರಿ.
ಸೊ ಗೈಸ್, ಇನ್ನ ಏನು ಮಾಡೇ ಇಲ್ಲ, ಇವರೇ ತಿನ್ನ ಖಾಲಿ ಮಾಡತ್ತಾರೆಲ್ಲ ಇವರೇ.
ಹ್ಮ್
ಇಲ್ಲ ಅದಾಡ್ರಿ. ಓ.
B B C London.
B B C B B C. ನೋಡಿ ಗಾಯ್ಸ್, ಇವತ್ ನಮ್ ಚಿನ್ನು ಈಗ ತ್ರೀ ಮಂತ್ಸ್ ದಕ್ಕೆ ಆಗ್ಯಾಳ. ಅದಕ್ಕಾಗಿ ಫೋಟೋ ಶೂಟ್ ಮಾಡಾಕ. ನೋಡಿ ಗೈಸ್, ಯಾರು ಗೈಸ್?
ಇಲ್ಲ ಗೈಸ್, ಇಲ್ಲ ಗೈಸ್.
ಇಲ್ಲ, ಸಾರಿ ಗಾಯ್ಸ್.
ಇವರಿಬ್ರು ಪಂಡಿತ್ ಗೈಸ್.
ಇಲ್ಲ ಗಾಯ್ಸ್, ಸಾರಿ ಗಾಯ್ಸ್.
ಇವೆಲ್ಲ ಸಾಮಾನ್ ಗೈಸ್.
ಸೊ ಗೈಸ್, ನನಗದು ಡ್ರೆಸ್ ಕೊಟ್ಟಾರಿ ಗೈಸ್ ಹಾಕೊಳಕ್.
ಹಾ, ಏ ಡ್ರೆಸ್ ವಾವ್.
ಏ ಅದು ಡ್ರೆಸ್ ನೋಡ್ರಿ ಗೈಸ್,
ಇಲ್ಲ ಗಾಯ್ಸ್, ಕೈ ಕೈ ಕೈ
ಕೀಟ ಗೈಸ್, ನಮ್ ಚಿನ್ನ
ನನಗ್ ಹಾಕೊಳ್ಳೋದು ಗೈಸ್ ಅದು. ಸೊ ಗೈಸ್, ನನ್ ಡ್ರೆಸ್ ನೋಡ್ರಿ ಗೈಸ್ ಅಲ್ಲಿ.
ಆ, ಚಿನ್ನದು ಡ್ರೆಸ್ ತೋರಿಸ್ತೀನಿ.
ನೋಡ್ರಿ ಗೈಸ್, ಎಷ್ಟ್ ಮಸ್ತ್ ಐತೆ dress.
Wow, so pretty guys.
So guys, ಎಲ್ಲ ಎಲ್ಲ ತಿನ್ನಾಕಿಟ್ಟಾರಿ ಗೈಸ್. ಭಾಳ ಎಕ್ಸೈಟೆಡ್ ಅದೀನಿ ಯಾವಾಗ ತಿನ್ಲಿ ಯಾವಾಗ ತಿನ್ಲಿ ಅಂತ ಹೇಳಿ.
ಏ ಚಿನ್ನು, ನಿನಗ ಚಿನ್ನು ನಿನಗ್ ಮಾತ್ ಬರುದಿಲ್ಲ, ನೀ ಸುಮ್ಮಿರ್ಬೇಕು.
ಬಿಟ್ಟು.
ಎಲ್ಲ ಡೆಕೋರೇಷನ್
ಸೊ ಗೈಸ್, ಒಂದ್ ಐತ್ ನೋಡ್ರಿ ಗೈಸ್ ಇಲ್ಲಿ ಒಂದು.
ಎಲ್ಲ ಡೆಕೋರೇಷನ್ ಕ್ರೆಡಿಟ್ ಗೋಸ್ ಟು
ಅಲ್ಲೇ ಅಲ್ಲೇ.
I have done the decoration.
ಹ್ಮ್.
Photo ತೆಗೆದಿರ್ತೈತಿ ತಿನ್ಬಾರ್ದಂಗ.
ಚೇತ.
ನೋಡಿ,
ಮತ್ ಪಟ ಪಟ ಇದು ಮಾಡ್ರಿ, ಮತ್ತ ಎಲ್ಲ ತಿನ್ಕಲಾತ ನೋಡು.
ಏ ನೀನು ಶರ್ಟ್ ಶರ್ಟ್ ಹಾಕೋ.
ಫೈಟ್ ಫೈಟ್ ಫೈಟ್.
ತಿನ್ಕಲಾತ ನೋಡು.
ಕೊಡ್ತೀಯ ಇಲ್ಲ?
ಪ್ಲೇಟ್ ಹಾಕಿರಿ.
ಯಾರು?
ಬದ್ನಿಕಾಯಿ ಬದ್ನಿಕಾಯಿ.
ನಿಮ್ಗೆಲ್ಲರಿಗೂ ಒಂದು ಮೇನ್ ವಿಷಯ ಹೇಳ್ಬೇಕು ಅಂದ್ರೆ ನೋಡಿ guys, carbon main credit decoration ಅಂದ್ರೆ ನಾ ಪಿಂಕು ಗೈಸ್. ಪಿಂಕು ಮತ್ತು ನಾ ಇಬ್ರು ಸೇರಿ ಡೆಕೋರೇಷನ್ ಮಾಡೇವಿ. ಬಟ್ ನಾವ್ ಯಾರು ನಮ್ಮ ಮುಖ ತೋರಿಸಿಲ್ಲ, ಯಾಕಂದ್ರೆ ನಾವು ಚಿನ್ನು ಡೆಕೋರೇಷನ್ ಕ್ರೆಡಿಟ್ ಕೊಡ್ಬೇಕಂತ. How good cousins we are. Chinnu is very blessed, guys, to have cousins, cousin sisters like me and Pinku, guys. Chinnu is very blessed. Chinnu, ಆಮೇಲೆ ಲಾಗ್ ವಿಡಿಯೋ ನೋಡು, ಗೊತ್ತಾಕೈತೆ.
ನೋಡುಮ್ ನಡ್ರಿ ಏನೇನು ಆಗ್ತದ ಅಂತ ಹೇಳಿ ಇವತ್ತಿನ ವ್ಲಾಗ್. ಸೊ ಗೈಸ್, ಡೆಕೋರೇಷನ್ ಹೆಂಗಾಗದ, ಎಲ್ಲ ಡೆಕೋರೇಷನ್ ಮನಿ ಒಳಗೆ ಮಾಡೀವಿ.
ಏ ಅಮ್ಮೋ
ಈವನ್ ಕೈಟ್ಸ್ನು ಮನಿ ಒಳಗೆ ಮಾಡೀವಿ ನೋಡ್ರಿ.
ಗುಂಡಿ
ಛೋಟಾ ಛೋಟಾ ಕೈಟ್ಸ್ ಎಷ್ಟು ಮಸ್ತ್ ಆಗ್ಯಾವ ನೋಡ್ರಿ.
ಹ್ಮ್ ಇರ್ತೈತೆ ಹೇಳಿ ನೇಚರ್ ಮ್ಯಾಗ ನೋಡಿವ್ ನಿಂದೆಲ್ಲ ನೇಚರ್.
ಸ್ವೀಟ್ ಆ್ಯಂಡ್ ಸಿಂಪಲ್ ಮಸ್ತ್ ಆಗದ. ಮುಂದೆ ಏನೇನೆಲ್ಲ ಡೆಕೋರೇಷನ್ ಮಾಡಕ್ಕೆ ಕ್ಯಾಂಡಿಗಳು ಇಟ್ಟಿವಿ, ಚಾಕ್ಲೇಟ್ಸ್ ಇಟ್ಟಿವಿ, ಸ್ವೀಟ್ಸ್ ಭಾಳ ಐಟಮ್ಸ್ ಏನು ಇಟ್ಟಿಲ್ಲ, ಸ್ವಲ್ಪ ಇಟ್ಟಿವಿ ಅಂದ್ರೆ ಎಷ್ಟು ಮಸ್ತ್ ಆಗದ.
ಏ ನಮಗ್ ಸಿಕ್ ಸಿಕ್ಕೋರಿಗ್ರೋ, ನಮಗ್ರೋ ಸಿಕ್ ಸಿಕ್ಕೋರಿಗ್ರೋ, ಸಿಕ್ ಸಿಕ್ಕೋರಿಗ್ರೋ.
ಹಾಗೆ ಮತ್ತು ಅದ್ರ ಮುಂದೆ ಮತ್ತು ಹಾಗೆ ಅದ್ರ ಮುಂದೆ ಇಡಾಕ ಬಿಸ್ಕೆಟ್ ಟ್ರೈನ್ ಮತ್ತು ಹಾಗೆ ಡೈನಿಂಗ್ ಟೇಬಲ್ನು ಮಾಡ್ತಾರೆ ಗೈಸ್ ಬಿಸ್ಕೆಟ್ಲೇನೆ. ನಾವು ಮಾಡಿಲ್ಲ, ಯಾಕಂದ್ರೆ ನಮಗೆ ಟೈಮ್ ಇದ್ದಿದ್ದಿಲ್ಲ, ಸೊ ಅದಕ್ಕೆ ಮಾಡಿಲ್ಲ. ಟೈಮ್ ಇತ್ತಂದ್ರೆ ಅದನ್ನು ಮಾಡ್ತಿದ್ದೀವಿ ಗೈಸ್. ಹಾಗೆ ಅದ್ರ ಮುಂದೆ ಸಣ್ಣ ಸಣ್ಣ ಗಡಿಗೆಗಳು ಅಂದ್ರೆ ಕುಳ್ಳಿ ಇಟ್ಟಾರ ನೋಡ್ರಿ. ಅವಕ್ಕೆ ಅದ್ರನ್ಯಾಗ ನಾವು ಈ ನಮ್ಮ ಬಿಜಾಪುರ್ನಾಗೆಲ್ಲ ನಾವು ಸಂಕ್ರಾಂತಿನ್ಯಾಗ ಪೂಜಾ ಮಾಡ್ತೀವಿ ಗೈಸ್.
ತಗೋ ನಡೀತೈತಿ.
ಅದಕ್ಕೆ ಭೋಗಿ ಇರ್ತದಲ್ಲ, ಆಡೇನೆ ತೊಗೊಂಬಂದು ಪೂಜಾ ಮಾಡ್ತಾರ. ಅದ್ರನ್ಯಾಗ ನೋಡ್ರಿ ಕಬ್ಬು ಮತ್ತು ಸುಲ್ಗಾಯಿ, ಗಜ್ರಿ ಮತ್ತು ಏನೇನೋ ದ್ರಾಕ್ಷಿ, ಏನೇನೋ ಹಣ್ಣುಗಳು ಹಾಕ್ಯಾರ. ಸೊ ಅವನು ಇಟ್ಟೀವಿ, ಅದು ಇಡ್ತಾರಂತ ಮೇನ ಅದನ್ನು ಇಟ್ಟಾರ ನೋಡ್ಬೋದು. ಇವತ್ತು ಆ್ಯಕ್ಚುಲಿ ಏನಂದ್ರೆ ಸಣ್ಣ ಮಕ್ಳು ಇರ್ತಾರಲ್ಲ, ಕರಿ ಎರಿಯೋದ ಇರ್ತದ. ರಥಸಪ್ತಮಿ ದಿವಸ ಕರಿ ಎರಿಯೋದಂದ್ರ ಕರಿ ರಾಕ್ಷಸಂದ ದೃಷ್ಟಿ ಸಣ್ಣ ಮಕ್ಕಳ ಮೇಲೆ ಬೀಳಬಾರ್ದು ಅಂತ ಹೇಳಿ ಇದು ಕರಿ ಎರಿತಾರಂತ. ಮತ್ತ ಕರಿ ಡ್ರೆಸ್ ಹಾಕಿ ಕೃಷ್ಣನ್ ರೂಪ್ ಒಳಗ್ ಕರಿ ಎರಿತಾರಂತ. ಕರಿ ರಾಕ್ಷಸನ ಕಣ್ಣು ಬೀಳಬಾರ್ದಂತ ಹೇಳಿ ಅವು ಸಣ್ಣ ಕೂಸ್ಗಳಿಗೆ ಕೃಷ್ಣನ್ ರೂಪ ಇರ್ತದಂತ, ಅದಕ್ಕ ಸಣ್ಣ ಮಕ್ಕಳಿಗೆ ಕರಿ ಎರಿಯೋದು.
ಏ ಅಮ್ಮೋ ಪನ್ನು ಏ
ಸೊ ಈ ರೀತಿ ಎಲ್ಲಾ ಎರಿತಾರ ನೋಡ್ರಿ ಗೈಸ್. ನಮ್ಮ ಪ್ರಣವಿ ಇನ್ನ ಭಾಳ ಸಣ್ಣ ಪಾಪು ಅದಲ್ಲ, ಅದಕ್ಕ ಬ್ಲ್ಯಾಕ್ ಡ್ರೆಸ್ ಹಾಕಿಲ್ಲ. ಆಡೆ ಆ್ಯಕ್ಚುಲಿ ಆಲ್ಮೋಸ್ಟ್ ಎಲ್ಲಾರು ಬ್ಲ್ಯಾಕ್ ಡ್ರೆಸ್ನೇ ಹಾಕಬೇಕು, ನಾವೇ ಹಾಕಿಲ್ಲ. ಸೊ ಗೈಸ್, ನಾವು ಆಡೆ ನಮ್ಮ ಪ್ರಣವಿಗೆ ಡ್ರೆಸ್ ಸ್ಟಿಚ್ ಮಾಡಿ ಹಾಕಿದ್ದೀವಿ. ಎಷ್ಟು ಮಸ್ತ್ ಆಗತ್ ನೋಡ್ರಿ ಗೈಸ್ ಪರ್ಪಲ್ ಹಾಕಿಬೇಕೀಗ.
ತೆಗಿ ಕಾಕ ತೆಗಿಯತ್ತಾನ.
ಮತ್ತು ಹಾಗೆ ಕುರು ಕುಸ್ರೆಳ್ಳದ ಕಿರೀಟದು ಎಲ್ಲ ಮಾಡೀವಿ. ಹಂಗೆ ಹೆಂಗಾಗದ ಡೆಕೋರೇಷನ್ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ ಗೈಸ್. ಖರೆ ಅಂದ್ರೆ ಸಣ್ಣ ಸಣ್ಣ ಹುಡುಗರಾಗ ಕರಿಬೇಕ. ಕಾಲನಿನಾಗ ಯಾರೂ ಬರಂಗಿಲ್ಲ ಗೈಸ್, ಭಾಳ ಅಂದ್ರೆ ಬರಂಗೇ ಇಲ್ಲ ಆಲ್ಮೋಸ್ಟ್. ಹಾಗೆ ಟೈಮ್ನು ಭಾಳ ಆಗಿತ್ತು ಅಂತ ಹೇಳಿ ನಾವು ಸೊ ಅದಕ್ಕೆ ಯಾರಿಗೂ ಕರೀಲಿಲ್ಲ. ಮನೆ ಒಳಗಿನವರೇ ಎಲ್ಲರೂ ಸೇರಿ ಎರ್ದಿವಿ ಪ್ರಣವಿಗೆ.
ಏ ಶೋನು ಪನ್ನು
ಸಣ್ಣ ಅದು ಇನ್ನೂ ಒಂದು ಫೋರ್ ಮಂತಿನ ಬೇಬಿ ಐತ್ಲ, ಅದಕ್ಕೆ ಕುಂಡ್ರಾಕು ಬರಂಗಿಲ್ಲ. ಹಾಗೆ ದೀದಿ ತೊಗೊಂಡ್ ಕೂತಿದ್ಲ.
ಸೊ ಅದಕ್ಕೆ ನಿದ್ದೆ ಅಂದ್ರೆ ಫುಲ್ ಇತ್ರಿ ಗೈಸ್. ಆಡೆ ಆಕಿಗೆ ಹೇಳಾಕು ಆಗತ್ತಿದ್ದಿಲ್ಲ. ಎಲ್ಲರೂ ಕಾಡಿಸ್ ಕಾಡಿಸ್ ಇಟ್ಟು ಎಬ್ಬಸ್ ಕುಂದ್ರಿಸಿದ್ರ. ಆಮ್ಯಾಗ ಲಾಸ್ಟ್ ಎಲ್ಲ ಫಂಕ್ಷನ್ ಅದು ಎರಿಯೋದದು ಆದ್ಮ್ಯಾಗ ಎದ್ದು ಕುಂತ್ಲ ನೋಡ್ರಿ ಗೈಸ್.
ಏ ಮಮ್ಮಿ ಹಾಕತಿ.
ನಾನು ನೋಡ್ರಿ ಗೈಸ್, ಅಂದ್ರೆ ಮಾಸಿಗಳು ಎಲ್ಲಾರು ಹಾಕತ್ತೀವಿ, ಅಜ್ಜಗಳು ಹಾಕಿದ್ರ, ಅಜ್ಜಿಗಳು ಹಾಕಿದ್ರ.
ಕೆಳಗ್ ಮಾಡ್ತೀನಿ ಸ್ವಲ್ಪ ಕೆಳಗ್ ಕೊಡ್ರಿ.
ಸೊ ನಾನು, ಸಾಕ್ಷಿ, ಪಿಂಕಿ ದಿದಿ ಅದು ಎಲ್ಲಾರು ಹಾಕತ್ತೀವಿ.
ನೀ ಕಡೆ
ಕ ಫಳಾರ್ ಹಾಕತ್ತೀವಿ. ಸಿಂಗಲ್ ಸಿಂಗಲ್ ಹೋಗಿ ಎಲ್ಲಾರು ಫೋಟೋಸ್ ವಿತ್ ಅದು ಎಲ್ಲ ಅದು ಫಳಾರ್ ಅದು ಹಾಕಿ ಬರ್ತೇವಿ.
ರೆಡಿ. ಫೋಟೋ ಹೊಡಿಯೋ ಚೆನ್ನಾಗಿ.
ಅದು ಫಳಾರ್ ಅಂತ ಹೇಳತ್ತಿದ್ದೆ ಅಲ್ಲ ಗೈಸ್, ಅದ್ರೊಳಗೆ ಎಲ್ಲ ಥರದ ಹಣ್ಣು ಹಾಕಿರ್ತಾರ.
ನಿಮ್ಮ ಮಮ್ಮಿ ತಲೆ ತೆಗಿಬೇಕು ನೀ.
ಪೇರು ಮತ್ತು ಬಾರೆಹಣ್ಣು, ಕಬ್ಬು, ದ್ರಾಕ್ಷಿ, ಗಜರಿ ಈ ಥರ ಎಲ್ಲ ಹಾಗೆಲ್ಲ ಹಾಕ್ಬೇಕಂತ. ಮತ್ತು ಫಳಾರ್ ಅಂತಂದ್ರೆ ಇದು ಗೈಸ್ ಚುನ್ಮುರಿ, ಬಂಡ, ಬತಾಸ ಇರ್ತೈತೆ ನೋಡ್ರಿ ಸೆಟ್, ಅದಕ್ಕೆ ಫಳಾರ್ ಅಂತಂತಾರ ನಮ್ಮ ಸೈಡ್.
ಎತ್ತ ಎತ್ತ.
ನಿಮ್ಮ ಸೈಡ್ ಏನಂತಾರೆ ನನಗೆ ಗೊತ್ತಿಲ್ಲ. ಏನು ಬೇರೆದಂತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫೈವ್ ಕಾಯಿನ್ ಹಾಕ್ತಾರ, ಐದು ರೂಪಾಯಿದು, ಒಂದೊಂದು ರುಪೀಸ್ದು ರೊಕ್ಕನೂ ಹಾಕ್ತಾರೆ. ಹಾಗೆ ಕುಸ್ರೆಳ್ಳ ಮತ್ತು ಬಂಗ್ ಸ್ವಲ್ಪ ಬಂಗಾರು ಹಾಕ್ಬೇಕಂತ ಗೈಸ್. ಅದ್ರ ಮ್ಯಾಗ ಬಂಗಾರದು ಹಾಕಿ ಎಲ್ಲ ಹಾಕಿ ಎರಿತಾರಂತ.
ಅದೇ ಬುಡ್ಬುಡ್ ಕೇಳಾಯ್ತು.
फोटो काटने के लिए अक्का रेडी हुई.
हाँ बेटो डाकी.
ತಡಿ ಆಕಿ ಹಾಕ.
मन्नू, ए पन्नू,
ಮಕ್ಕೊಂಡಾರ ಆಕಿ.
पन्नू.
ಸಪ್ತಮಿ ವಿತ್ ರಥಸಪ್ತಮಿನೂ ಆಗ್ತೈತಿ, ಹಾಗೆ ತ್ರೀ ಮಂತ್ಸ್ ಫೋಟೋನು ಆಗ್ತೈತಿ ಅಂತ ಹೇಳಿ ತ್ರೀ ಮಂತ್ ಫೋಟೋನು ತೆಗ್ಯಾತಾರ ನೋಡ್ರಿ ಗೈಸ್. ಎಲ್ಲ ಅರೇಂಜ್ಮೆಂಟ್ ಮಾಡಾತಾರ ಈಗ. ಎಲ್ಲರೂ ಎರಿಯೋದಾದ್ಮೇಲೆ ಫೋಟೋಸ್, ಸಿಂಗಲ್ ಫೋಟೋಸ್ ಅದು ತೊಗೊಂಡಿವಿ. ಈಗ ನೋಡ್ರಿ ಎಷ್ಟು ಚಂದ ಆಡಾತಾಳ. ಎಲ್ಲ ಫಂಕ್ಷನ್ ಮುಗೀತು, ಈಗ ಎಷ್ಟು ಚಂದ ಆಡಾತಾಳ. ತ್ರೀ ಮಂತ್ಸ್ ಅಂತ ಫೋಟೋಸ್ ತೆಗ್ಯಾತಾರ. ಎಲ್ಲ ದೀದಿ ಅದು ಫೋಟೋಸ್ ತಗೊಳತ್ತಾರ, ಸಾಕ್ಷಿ ಅದು ಎಲ್ಲ ಅರೇಂಜ್ಮೆಂಟ್ ಅದು ಮಾಡಾತಾರ.
ಪಾತ್ಯ
ತ್ರೀ ಮಂತ್ಸ್ ಅಂತ ಹೇಳಿ ಬರತ್ತಾರ ಕ್ಯಾಂಡಿಲೆ.
ಕುಳಗಿ
ಪಾತ್ಯ
ಕುಳಗಿ.
ಚುಮ್ಮರ್ ಸರಿ ಚುಮ್ಮರ್ ಮೇಲೆ ಚುರುಮರಿ ಹಾಕ್ಲಿ ನೀ ತಲ್ಯಾಗ ಈಗ. ಹಾ ಹ್ಞೂ ಹ್ಞೂ ಹಾ ಹ್ಞೂ ಹ್ಞೂ.
ಚುರುಮುರಿ ಹಾಕಂದ್ರೇನ್ರಿ?
ಬಾಯ ಹೋಗಿತ್ತು, ಸುಮ್ ಬಿಡು. ಹ್ಞೂ.
ದಾದಾ ಏನ್ ಮಾಡ್ತೀನಿ?
ಚಂದಾಗಿ ನೋಡ್ಕೊಂಬರ್ಕಂಡ್ರಿ. ಏ ಮುಗೀತು ಆಕಿನ ಫೋಟೋ. ಸರಿ ಮುಗೀತು.
ವೈಡ್ ಫಾಲ್ತು.
ಮೂರು ಬತ್ತಿ ಇಲ್ಲ.
ಮೂರ್ ಬತ್ತಿ.
ಮೇನ್ ಬತ್ತಿ. ಹಾ, ಚಂದ ಬಂದೈತಿ.
ಡುಮ್ಮ ಅಲ್ಲದ ಡುಮ್ಮ.
ತಡೀರಿ ತಡೀರಿ.
ಚಬಿ.
ತೆಗೀರಿ. ಹ್ಞೂ.
ಯಾರ ಪಿಲ್ಲು
ಚಿಕ್ಕಿ ಬದೈತ್ ನೋಡವ.
ಯಾಲ್ಲಿ ಅಲ್ಲಿ ಯಾರ ಅಜ್ಜಿಯನ?
ಓಯ್ ಓಯ್, ಹೇಳಿವಿ ಒಬ್ಬರೊಬ್ರಿಗೆ.
ಹೇಳ್ರಿ.
ಗುಂಡು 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 ಅಶ್ವಿ ಫುಲ್ ಸ್ಟೇಟ್ ಕೂಡ್ತೀನಿ ನೋಡಿ ಈಗ.
ಗೈಸ್, ಟೈಮ್ ಭಾಳ ಆಗಿತ್ತು. ಹಾಗೆ ಊಟ ಅದು ಮಾಡಿ ಎಲ್ಲ ಮಾಡಿ ಬರಾತೀವಿ ಮನೆಗೀಗ. ಸೊ ನೋಡ್ರಿ ಗೈಸ್, ರಥಸಪ್ತಮಿ ಎಲ್ಲ ಹೆಂಗೆ ಸೆಲೆಬ್ರೇಷನ್ ಮಾಡೀವಿ ಅಂತ ಹೇಳಿ ನೋಡ್ರಿ. ಹಾಗೆ ಡೆಕೋರೇಷನ್ ಇವನ್ ಮನೆ ಒಳಗೆ ಎಷ್ಟು ಮಸ್ತ್ ಸಿಂಪಲ್ ಆಗಿ ಮಾಡೀವಿ. ಡೆಕೋರೇಷನ್ ಹೆಂಗೆ ಆಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫೋಟೋಸ್ ಎಲ್ಲ ತೊಗೊಂಡಿವಿ, ಫೋಟೋಸ್ನ ಶೇರ್ ಮಾಡಿ ನಿಮ್ಮ ಜೊತೆ. ಬಾಯ್ ಗಾಯ್.